ವಿಕ್ಟೋರಿಯಾ ಹಾಸ್ಪಿಟಲ್ನ ಮೋಸ್ಟ್ ಹಾಂಟೆಡ್ ಹಾಸ್ಪಿಟಲ್ ಅಂತ ಏಂತ ಕರೀತಾ ಇದ್ದಾರೆ, ಅಂಥದ್ದು ಅಲ್ಲಿ ಏನಾಗಿದೆ ಅದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವಿಕ್ಟೋರಿಯಾ ಹಾಸ್ಪಿಟಲ್ನ ಮೈಸೂರಿನ ಮಹಾರಾಜರು 1901ರಲ್ಲಿ ಶುರು ಮಾಡ್ತಾರೆ. ಅವಾಗ ಎಲ್ಲ ಚೆನ್ನಾಗೇ ನಡೀತಾ ಇರುತ್ತೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ಬಂದ ರೋಗಿಗಳು ಕೆಲವೊಬ್ರು ಹುಷಾರಾಗ್ದಿಲ್ದಿರೋ ಕಾರಣ ಅಲ್ಲೇನೆ ಎತ್ತಾಗ್ತಾ ಹೋಗ್ತಾರೆ. ಅವರು ಅಲ್ಲಿ ದೆವ್ವಗಳಾಗಿ ಆ ಹಾಸ್ಪಿಟಲ್ ಸುತ್ತ ಸುತ್ತಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿರೋ ಸ್ಟಾಫ್ಸು ಮತ್ತೆ ಕೆಲವೊಬ್ರು ಜನಗಳು ಹೇಳ್ತಾರೆ. ಯಾವ ತರ ಅಲ್ಲಿ ದೆವ್ವಗಳನ್ನ ನೋಡಿದ್ದಾರೆ ಅಂತಂದ್ರೆ, ಹಾಸ್ಪಿಟಲ್ ಹತ್ರ ಒಂದು ದೊಡ್ಡ ಮರ ಇದೆ, ಆ ಮರ ಹತ್ರ ತುಂಬಾ ದೆವ್ವಗಳಿದಾವೆ ಅಂತಾನೂ ಹೇಳ್ತಾರೆ. ಶವಾಗಾರ ಹತ್ರ ಅಲ್ಲೊಂದು ಭಯಾನಕ ಒಂದು ದೆವ್ವ ಇದೆ, ಹಂಗ್ರಿ ಗೋಸ್ಟ್ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ, ಆ ಶವಾಗಾರ ಹತ್ರ ಯಾರೇ ಊಟ ಆರ್ಡರ್ ಮಾಡ್ಲಿ ಅಥವಾ ಊಟ ತರೋದಾಗ್ಲಿ ಅಲ್ಲೇನಾದ್ರು ಕಾಣಿಸ್ತು ಅಂತಂದ್ರೆ ಅದನ್ನೆಲ್ಲ ಗೊತ್ತಿಲ್ದಂಗೆನೆ ತಿನ್ಬಿಡುತ್ತೆ ಅನ್ನೋದು. ಅದನ್ನ ತುಂಬಾ ಜನ ಅಲ್ಲಿರೋ ಸ್ಟಾಫ್ಸ್ಗಳು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಅದಕ್ಕೆ ಅದನ್ನ ಹಂಗ್ರಿ ಗೋಸ್ಟ್ ಅಂತ ಕೂಡ ಹೆಸರಿಟ್ಟಿದ್ದಾರೆ. ವಿಕ್ಟೋರಿಯಾ ಹಾಸ್ಪಿಟಲ್ನ ಒಂದು ಪರ್ಟಿಕ್ಯುಲರ್ ಮರ ಹತ್ರ ಹಾಗೆ ಕಾರಿಡಾರ್ಸು ಅಲ್ಲಿರೋ ಕಾಂಪೌಂಡ್ಸ್ ಹತ್ರ ಒಂದು ಯಾರೋ ಒಬ್ಬ ಮಹಿಳೆ ಅಳ್ತಿರೋವಂಥ ಸೌಂಡ್ ಕೇಳಿಸಿದೆಯಂತೆ. ತುಂಬಾ ಜನಕ್ಕೆ ಅಳ್ತಾ ಇರೋದು, ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇರೋದು ತರ ಸೌಂಡ್ಗಳು ಕೇಳಿಸಿದ್ಯಂತೆ. ಹಾಗೆ ಏನೋ ಒಂದು ವಿಚಿತ್ರವಾದ ಸೌಂಡ್ಸ್ಗಳು, ಭಯಾನಕ ಸೌಂಡ್ಸ್ಗಳು, ಪ್ಯಾರಾನಾರ್ಮಲ್ ಆಕ್ಟಿವಿಟೀಸು ಇವೆಲ್ಲ ಹಾಸ್ಪಿಟಲ್ ಒಳಗಡೆ ತುಂಬಾ ನಡೀತಿದೆ ಅಂತ ಸ್ಟಾಫ್ಸ್ಗಳು ಅಲ್ಲಿರೋ ಜನಗಳು ಎಕ್ಸ್ಪೀರಿಯನ್ಸ್ ಮಾಡಿ ರಿಪೋರ್ಟ್ ಮಾಡಿದ್ದಾರೆ. ಅಲ್ಲಿರೋ ಸ್ಟಾಫ್ಸು ತುಂಬಾ ಹಳಬ್ರು ಹೇಳೋದೇನು ಅಂತಂದ್ರೆ, ಒಬ್ಳು ಮಹಿಳೆ ಸತ್ತಾಗಿಂದ ಅಲ್ಲಿ ಹಾಸ್ಪಿಟಲ್ನಲ್ಲಿ ನೆಮ್ಮದಿನೇ ಇಲ್ಲ ರಾತ್ರಿ ಹೊತ್ತು ಅಂತ ಹೇಳ್ತಾರೆ. ಆ ಮಹಿಳೆ ಯಾರು ಇದೆಲ್ಲ ಅಷ್ಟೊಂದು ಡೀಟೇಲ್ ಸಿಕ್ಕಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಇದನ್ನ ಹೇಳಿ. ಹಾಸ್ಪಿಟಲಿನ ಬಾಲ್ಕನಿಯಲ್ಲಿ ಅಥವಾ ಕಾರಿಡಾರ್ಸ್ಗಳಲ್ಲಿ ಯಾರೋ ಒಬ್ಳು ಮಹಿಳೆ ಬಿಳಿ ಸೀರೆ ಉಡ್ಕೊಂಡು ಓಡಾಡಿರೋದನ್ನ, ಗೆಜ್ಜೆ ಸೌಂಡ್ಸ್ಗಳನ್ನೆಲ್ಲ ತುಂಬಾ ಜನ ಸ್ಟಾಫ್ಸು ಅಲ್ಲಿರೋ ಪೇಷಂಟ್ಸ್ಗಳು ನೋಡಿ ಎದ್ರಿದ್ದಾರೆ. ವಿಕ್ಟೋರಿಯಾ ಹಾಸ್ಪಿಟಲ್ ಎಷ್ಟು ಹಾಂಟೆಡ್, ಅದ್ರ ಜೊತೆನೆ ಕಲ್ಪಲಿ ಸಿಮೆಂಟ್ರಿ ಕೂಡ ಅಷ್ಟೇ ಹಾಂಟೆಡ್ ಪ್ಲೇಸ್ ಆಗಿದೆ. ಕಲ್ಪಲಿ ಸಿಮೆಂಟ್ರಿ ಅನ್ನೋದು ನಮ್ಮ ಕರ್ನಾಟಕದಲ್ಲಿ ಸ್ಮಶಾನದಲ್ಲಿ ದೊಡ್ಡ ಸ್ಮಶಾನ ಅಂತ ಅದಕ್ಕೆ ಹೆಸರು ತಗೊಂಡಿದೆ. ಅಲ್ಲಿ 100% ಶೂರ್ ಆಗಿ ಹೇಳ್ತಾರೆ, ನೆಗೆಟಿವ್ ಎನರ್ಜಿ ಅನ್ನೋದು ತುಂಬಾ ಜನಕ್ಕೆ ಫೀಲ್ ಆಗುತ್ತೆ ಅಂತ. ಆ ಸ್ಮಶಾನದ ಒಳಗಡೆ ಯಾರೋ ಒಬ್ರು ಬಿಳಿ ಸೀರೆ ಉಟ್ಕೊಂಡು ಓಡಾಡ್ತಿರೋ ಹಾಗೆ, ಹಾಗೆ ಕಪ್ಪು ಶಾಡೋ ನಿಂತಿರೋ ಹಾಗೆ, ಅಲ್ಲಿ ನೋಡ್ದವ್ರನ್ನ ಕೈ ಬೀಸಿ ಕರೆಯೋ ಹಾಗೆ ಅಂತ ತುಂಬಾ ಜನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ.
ಯಾವ ಥರ ಅಂತಂದರೆ, ಅದನ್ನ ಯಾರೋ ಕರಿತಿದಾರಲ್ವಾ ಅಥವಾ ಯಾರೋ ಇದಾರಲ್ವಾ ಅಲ್ಲಿ ಅಂತ ನೋಡೋಕ್ಕೆ ಅಂತ ಹೋದಾಗ ಅಲ್ಲಿಂದ ಮಾಯ ಆಗೋಗಿದ್ದಾರೆ. ಅಲ್ಲಿ ಓಡಾಡೋರು ಸುತ್ತಮುತ್ತ ಜನಗಳು ಅಲ್ಲಿ ಏನೋ ಒಂಥರ ಸರಿ ಇಲ್ಲ ಅದು ಜಾಗ ಅಂತೇಳಿ ಯಾರು ಓಡಾಡಲ್ಲ. ಹಂಗೂ ಅಲ್ಲಿ ಸ್ಮಶಾನದಲ್ಲಿ ಯಾರಿಗಾದ್ರೂ ಮಣ್ಣು ಮಾಡಬೇಕು ಅಂತನೋ ಅಥವಾ ಬೇರೆ ಏನಾದ್ರು ಕೆಲಸ ಇತ್ತು ಅಂತ ಒಳಗೆ ಹೋದಾಗ ತುಂಬ ಜನಕ್ಕೆ ಯಾರೋ ಒಬ್ಬರು ಕುತ್ತಿಗೆ ಸಿಗ್ದ ಹಾಗೆ, ಉಸಿರು ಕಟ್ಟ ಹಾಗೆ, ಹಿಂದೆಯಿಂದ ಯಾರೋ ಎಳಿತಿರೋ ಹಾಗೆ ತುಂಬ ಫೀಲ್ ಆಗಿದೆ ಅಂತೇಳಿ ತುಂಬ ಜನ ರಿಪೋರ್ಟ್ ಮಾಡಿದ್ದಾರೆ. ನಿಮಗೆ ಅನ್ನಿಸ್ದಾಗೆ ಹಾಸ್ಪಿಟಲ್ ಭಯಾನಕವಾಗಿದೆಯೋ ಅಥವಾ ಈ ಸಿಮೆಂಟ್ರಿ ಸ್ಮಶಾನ ಭಯಾನಕವಾಗಿದೆಯೋ ಕಮೆಂಟಲ್ಲಿ ಹೇಳಿ. ಇದೇ ರೀತಿ ಹಾರರ್ ಸ್ಟೋರೀಸ್ಗಳು, ಪ್ಲೇಸಸ್ ಬಗ್ಗೆ ಇದನ್ನೆಲ್ಲ ಡೀಟೇಲಿಂಗ್ ಆಗಿ ಸ್ಟೋರಿಗಳು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಅದಕ್ಕೋಸ್ಕರ ನೀವು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹಾರರ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗೋಣ. Thank you.